ಶ್ರೀ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಸೇವಾ ಬಳಗ ಹಾಗೂ ಶೌರ್ಯ ವಿಪತ್ತು ತಂಡದಿಂದ ಐದು ವರ್ಷಗಳ ನಿರಂತರ ಸೇವೆ ಸಲ್ಲಿಸಿದ ತಾಲೂಕು ಯೋಜನಾಧಿಕಾರಿಗಳಾದ ಬೋಜಾರವರಿಗೆ ಬೀಳ್ಕೊಡುಗೆ ಸಮಾರಂಭ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಟ್ರಸ್ಟ್ ಗ್ರಾಮಗಳ ಸರ್ವಾಂಗೀಣ ಅಭಿವೃದ್ಧಿಯ ಜೊತೆಗೆ ಪುರುಷರ ಮತ್ತು ಮಹಿಳೆಯರ ಆರ್ಥಿಕ ಸ್ವಾವಲಂಬನೆಗೆ ನೆರವು ನೀಡುವ ನಿಟ್ಟಿನಲ್ಲಿ ಹಲವಾರು ವರ್ಷಗಳಿಂದ ಇಡೀ ರಾಜ್ಯಾದ್ಯಂತ ಸೇವೆಯನ್ನು ಸಲ್ಲಿಸುತ್ತಿದ್ದು, ಹೊಸಕೋಟೆ ತಾಲೂಕಿನಲ್ಲೂ ಕೂಡ ಯೋಜನಾ ಕಚೇರಿ ಇದ್ದು, ತಾಲೂಕು ಯೋಜನಾಧಿಕಾರಿಗಳಾಗಿ ಬೋಚಾರವರು ಅಧಿಕಾರವನ್ನು ವಹಿಸಿಕೊಂಡು ಐದು ವರ್ಷಗಳ ಕಾಲ ತಾಲೂಕಿನಾದ್ಯಂತ ಜನ ಮನಗಳನ್ನು ಗೆಲ್ಲುವ ಮುಖಾಂತರವಾಗಿ ಯೋಜನೆಯ ಸವಲತ್ತುಗಳನ್ನು ಪ್ರತಿ ಸದಸ್ಯರಿಗೂ ತಲುಪಿಸುವತ್ತ ಸಾಮರ್ಥ್ಯವಾಗಿ ದಕ್ಷವಾಗಿ ಕರ್ತವ್ಯ ನಿರ್ವಹಿಸಿದ್ದು, ಅವರು ಇಂದು ದಾಂಡೇಲಿಗೆ ವರ್ಗಾವಣೆಯಾದ ಕಾರಣದಿಂದಾಗಿ ಶೌರ್ಯ ವಿಪತ್ತು ತಂಡ ಮತ್ತು ಮಂಜುನಾಥ ಸೇವಾ ಬಳಗ ಹೊಸಕೋಟೆಯ ವತಿಯಿಂದ ಅವರನ್ನು ಅಭಿನಂದಿಸಿ ಬೀಳ್ಕೊಡುಗೆ ಮಾಡಲಾಯಿತು.
ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ತಾಲೂಕಿನ ಯೋಜನಾಧಿಕಾರಿಗಳಾದಂಥ ನಮ್ಮ ಭೋಜ ಸರ್ ಅವರು ಐದು ವರ್ಷಗಳಿಂದ ಹೊಸಕೋಟೆ ತಾಲೂಕಿಗೆ ನಿರಂತರವಾದ ಸೇವೆ ಮಾಡಿ ಒಂದು ಜನ ಮನ್ನಣೆಗೆ ಒಂದು ಪಾತ್ರರಾಗಿದ್ದಾರೆ. ಅವರು ಈಗ ಒಂದು ಇಲ್ಲಿಂದ ಬೀಳ್ಕೊಡೆ, ಅಂದರೆ ಇಲ್ಲಿಂದ ವರ್ಗಾವಣೆಯಾಗಿದ್ದಾರೆ. ಅವರಿಗೆ ನಮ್ಮ ಶ್ರೀ ಧರ್ಮಸ್ಥಳ ಮಂಜುನಾಥ ಸೇವಾ ಬಳಗ ಹಾಗೂ ಶ್ರೀ ವಿಪತ್ತು ನಿವಾರಣಾ ಶೌರ್ಯ ವಿಪತ್ತು ನಿವಾರಣಾ ತಂಡದಿಂದ ಒಂದು ಅಭಿನಂದನೆ ಕಾರ್ಯ ಕಾರ್ಯಕ್ರಮವನ್ನು ಹೇಳಿ ಯೋಜಿಸುತ್ತೇವೆ. ಅವರಿಗೆ ನಮ್ಮ ಎಲ್ಲ ಬಳಗದ ವತಿಯಿಂದ ತುಂಬು ಹೃದಯ ಧನ್ಯವಾದಗಳನ್ನು ಕೋರುತ್ತಾ, ಅವರ ಸೇವೆ ಹೀಗೆ ನಿರಂತರವಾಗಿರಲೆಂದು ಶ್ರೀ ಮಂಜುನಾಥ ಸ್ವಾಮಿಯಲ್ಲಿ ಪ್ರಾರ್ಥಿಸುತ್ತಾ ನಾವು ಅಭಿನಂದಿಸುತ್ತೇವೆ.